ಶಿವಮೊಗ್ಗದ ತೀರ್ಥಹಳ್ಳಿಗೆ ಹೋಗುವ ಮಾರ್ಗದಲ್ಲಿರುವ ನ್ಯೂ ಮಂಡಳಿ ಸರ್ಕಲ್ ಬಳಿ ಚೆನ್ನಾಗಿದ್ದ ಹೈವೇ ರೋಡನ್ನ ಏಳೆಂಟು ದಿನಗಳ ಹಿಂದೆ ಕೆಇಬಿ ಅವರು ಅಗೆದು ಕಾಮಗಾರಿ ಮಾಡಿದ್ರು. ಬಳಿಕ ಸರಿಯಾದ ಕ್ರಮದಲ್ಲಿ ಗುಂಡಿಗಳನ್ನು ಮುಚ್ಚದೆ ಹಾಗೆಯೇ ಬಿಟ್ಟು ಹೋಗಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳನ್ನ ಸತತವಾಗಿ ಮೂರ್ನಾಲ್ಕು ದಿನಗಳಿಂದ ಸಂಪರ್ಕಿಸಿದ್ರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ ಎಂದು ಸಾಮಾಜಿಕ ಹೋರಾಟಗಾರ ಎನ್ಎಂ ಸಿಗ್ಬತ್ತುಲ್ಲಾ ತಿಳಿಸಿದ್ದಾರೆ. ಪ್ರತಿ ಬಾರಿ ಕರೆ ಮಾಡಿದಾಗಲೂ ಕೂಡ ಕೇವಲ ಸಬೂಬು ಹೇಳಿದ್ದು ಬಿಟ್ಟರೆ ಇದುವರೆಗೂ ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಂಡಿಲ್ಲ. ನಿತ್ಯ ಈ ರಸ್ತೆಯಲ್ಲಿ ಸಂಚರಿಸುವ ಸವಾರರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ತೊಂದರೆಯಾಗುತ್ತಿದ್ದು, ರಸ್ತೆಯಲ್ಲಿ ಏಳುವ ಧೂಳು ಅನಾರೋಗ್ಯಕ್ಕೆ ಕಾರಣ ಕೂಡ ಆಗ್ತಾ ಇದೆ. ಮೊನ್ನೆ ನನ್ನ ಮಕ್ಕಳನ್ನ ಶಾಲೆಗೆ ಕರೆದುಕೊಂಡು ಹೋಗುವಂತ ಸಂದರ್ಭದಲ್ಲೂ ಕೂಡ ಅಪಘಾತವಾಗಿದೆ. ಅಧಿಕಾರಿಗಳು ಇನ್ನಾದರೂ ಕೂಡ ಎಚ್ಚೆತ್ತುಕೊಂಡು ರಸ್ತೆ ಗುಂಡಿಯನ್ನ ಸರಿಪಡಿಸಲಿ ಅಂತ ಕೇಳಿಕೊಳ್ತೇವೆ ಅಂತ ಮನವಿ ಮಾಡಿದ್ದಾರೆ.
ಮೈಯಣ್ಣ ಇರ್ಲಿ, ಅಲ್ಲೇ ಇರ್ಲಿ.
ಸರ್ ನಮಸ್ತೆ. ನಮಸ್ತೆ ಸರ್. ಸರ್, ಇದು ಇನ್ನೊಂದು ಸರ್, ಅದು ನೀವು ಟ್ಯೂಬ್ ಹೇಳಿದಿರಲ್ಲ, ಟ್ಯೂಬು ಎರಡು ಎರಡೂವರೆ ಮ್ಯಾನುಫ್ಯಾಕ್ಚರ್ ಇಲ್ಲ ಸರ್, ಒಂದೂವರೆ ಎರಡೂವರೆ ಇರುತ್ತೆ. ಎರಡು ಎರಡು ಸಿಗತ್ತೆ, ಎರಡೂವರೆ ಒಂದೂವರೆ ಸಿಗತ್ತೆ.